Hi hello guys, Bhanupriya creations YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಮತ್ತು ಸುಸ್ವಾಗತ. ನಾನು ಫ್ರೆಂಡ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಅಂದರೆ ಫ್ರೆಂಡ್, ನೀವು ಫ್ರೆಂಡ್ ಒಂದು ಸಾವಿರ ಸಬ್ಸ್ಕ್ರೈಬರ್ ನಾಲ್ಕು ಸಾವಿರ ವಾಚ್ ಅವರ್ನ ನೀವು ಕಂಪ್ಲೀಟ್ ಮಾಡಿದ್ದೀರಾ ಅಂದರೆ ಫ್ರೆಂಡ್, ನೀವು ಮೋನೋಗೆ ಅಪ್ಲೈ ಮಾಡೋಕ್ಕೆ ಎಲಿಜಿಬಿಲಿಟಿ ಆಗಿದ್ದೀರಾ ಅಂತ ಅರ್ಥ. ಸೊ ಫ್ರೆಂಡ್, ಇಲ್ಲಿ ನಿಮಗೆ ಬರೋ ತೊಂದರೆಗಳು ಏನು ಅಂದರೆ, ನೀವೇನಾದರೂ ಕಾಪಿರೈಟ್ ಇಲ್ದೇ, ರೀಯೂಸ್ ಕಾಂಟೆಂಟ್ ಇಲ್ದೇ, ಎಲ್ಲ ಕರೆಕ್ಟಾಗಿದೆ, ಕ್ಲಿಯರ್ ಆಗಿದೆ ಅಂದರೆ ಮೋನೋಗೆ ಅಪ್ಲೈ ಮಾಡಬಹುದು. ಇಲ್ಲ ಅಂದರೆ ಫ್ರೆಂಡ್, ನೀವು ಮೋನೋಗೆ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಏನೇನು ಚೆಕ್ ಮಾಡಬೇಕಂತ ಇವತ್ತಿನ ವೀಡಿಯೋದಲ್ಲಿ ನಾನು ಫುಲ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಎಂಡ್ ತನಕ ನೋಡಿ, ತುಂಬಾ ಯೂಸ್ ಆಗುತ್ತೆ ಫ್ರೆಂಡ್. ಮೋನೋಗೆ ಅಪ್ಲೈ ಮಾಡೋರಿಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಯೂಸ್ ಆಗುತ್ತೆ. ಒಂದು ವರ್ಷ, ಎರಡು ವರ್ಷ, ಹತ್ತು ವರ್ಷ, ಎಂಟು ವರ್ಷದಿಂದನೇ ಕಾಯ್ಕೊಂಡು ಕೂತಿದ್ದೀರಾ ಮೋನೋಗೆ ಅಪ್ಲೈ ಮಾಡಬೇಕು ಅಂತ. ನಮಗೇನೋ ನಾಲ್ಕು ಸಾವಿರ ವಾಚ್ ಅವರು, ಒಂದು ಸಾವಿರ ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಯಿತು ಅಂದ್ಬಿಟ್ಟು ಮೋನೋಗೆ ಸಡನ್ಲಿ ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ ಫ್ರೆಂಡ್. ಇಷ್ಟು ತಿಂಗಳು ವರ್ಷಾನುಗಟ್ಲೆ ಕಾದಿದ್ದೀರಂತೆ, ಒಂದು ಐದು ನಿಮಿಷ ಹತ್ತು ನಿಮಿಷ ಕಾಯೋಕ್ಕಾಗಲ್ವಾ? ನಿಮ್ಮ ವೀಡಿಯೋಗಳನ್ನ ಎಲ್ಲ ಚೆಕ್ ಮಾಡಿ, ನಿಮ್ಗೆ ಯಾವುದಾದ್ರೂ ಕಾಪಿರೈಟ್ ಬಂದಿದೆಯಾ? ಕಾಪಿರೈಟ್ ಬಂದಿದ್ರೆ ಫ್ರೆಂಡ್ ಅದನ್ನು ಡಿಲೀಟ್ ಮಾಡಿಬಿಡಿ. ವಿತಿನ್ ಒಂದು ಸೆಕೆಂಡಲ್ಲೇ ಡಿಲೀಟ್ ಮಾಡಿಬಿಡಿ. ಕಾಪಿರೈಟ್ ಯಾವುದ್ಯಾವ್ದಕ್ಕೆ ಬಂದಿದೆಯೋ ಆ ವೀಡಿಯೋಗಳನ್ನೆಲ್ಲ ಡಿಲೀಟ್ ಮಾಡಿಬಿಡಿ. ಮೊದಲನೇ ಪಾಯಿಂಟು. ನೆಕ್ಸ್ಟ್ ಪಾಯಿಂಟು ಫ್ರೆಂಡ್, ನಿಮ್ಗೆ ಏನಾದರೂ ರಿಯೂಸ್ ಕಂಟೆಂಟ್ ಬಂದಿದೆಯಾ? ಮರ್ತಿರ್ತೀರ, ರಿಯೂಸ್ ಕಂಟೆಂಟ್ ಬಂದಿರೋದನ್ನು ನೀವು ಡಿಲೀಟ್ ಮಾಡೋದನ್ನು ಮರ್ತಿರ್ತೀರ, ಬಂದಿರುತ್ತೆ, ಅದನ್ನು ನೀವು ವೀಡಿಯೋ ನೋಡಿರ್ತೀರ, ಬಟ್ ಮರ್ತ್ಕೊಬಿಟ್ಟಿರ್ತೀರ, ಬಿಡು ನಾಳೆ ಡಿಲೀಟ್ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ಮರ್ತಿರ್ತೀರ. ಅದನ್ನು ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್. ನೀವು ಅಪ್ಲೈ ಮೋನಾಗ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿದರೆ ಫ್ರೆಂಡ್ ನಿಮ್ಗೆ ಗೊತ್ತಾಗುತ್ತೆ, ಅದನ್ನು ಹಂಗೇ ಡಿಲೀಟ್ ಮಾಡಿಬಿಡಿ. ರೀಯೂಸ್ ಕಂಟೆಂಟ್ ಬಂದಿರೋದನ್ನು ಕೂಡ ಇಟ್ಕೋಬೇಡಿ, ಡಿಲೀಟ್ ಮಾಡಿ. ಟ್ಯಾಕ್ಸು ಫ್ರೆಂಡ್, ಟ್ಯಾಕ್ಸ್ ಹಾಕ್ತೀರ, ಒಂದು ವೀಡಿಯೋನ ಎಡಿಟ್ ಮಾಡಿ ಇಟ್ಕೊಂಡಿರ್ತೀರ, ಅಪ್ಲೋಡ್ ಮಾಡಬೇಕು ಅಂತ ಅಪ್ಲೋಡ್ ಮಾಡಬೇಕು ಅಂತ ಇಟ್ಕೊಂಡಾಗ ಫ್ರೆಂಡ್ ನೀವು ಅದನ್ನು ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಹೋದಾಗ, ತಡಿಯಪ್ಪ ಇವರೆಲ್ಲ ಇಷ್ಟೊಂದು ಟ್ಯಾಕ್ಸ್ ಹಾಕಿದ್ದಾರೆ, ನನ್ನ ವೀಡಿಯೋ ವೈರಲ್ ಆಗಬೇಕು ಅಂದ್ಬಿಟ್ಟು ನೀವು ಸಿಕ್ಕ ಸಿಕ್ಕಿದ ಟ್ಯಾಕ್ಸ್ನೆಲ್ಲ ಹಾಕಿರ್ತೀರ. ಸಿಕ್ಕ ಸಿಕ್ಕಿದ ಟ್ಯಾಕ್ಸ್ನೆಲ್ಲ ಹಾಕಿ ನೀವು ಮೋನಾಗ ಅಪ್ಲೈ ಮಾಡೋಕ್ಕೋದ್ರೆ ಅದು ನೀವು ಏನೇ ಮಾಡಿದ್ರೂ ಅಪ್ಲೈ ಆಗಲ್ಲ ಫ್ರೆಂಡ್. ನಿಮಗೆ ಅದು ಅದು ಅಪ್ಲೈ ಆಗಲ್ಲ. ಅದು ಏನಂತ ಬರುತ್ತೆ ಅಂದರೆ ಫ್ರೆಂಡ್, ನಿಮಗೆ ಅದು ಉದಾಹರಣೆ ಕೊಡ್ತೀನಿ. ನೀವೀಗ ಅಡುಗೆ ವಿಡಿಯೋ ಮಾಡಿರ್ತೀರ, ಬೇಳೆ ಸಾಂಬಾರು ಮಾಡುವ ವಿಧಾನ ಅಂತ ಹಾಕಬೇಕು. ನೀವಲ್ಲಿ ಬೇರೆ ಯಾರಾದರೂ ಸಿಕ್ಕ ಸಿಕ್ಕಿದ್ದು ಟ್ಯಾಕ್ಸ್ಗಳನ್ನ ಹಾಕಿದ್ದಾರೆ, ತಡೆಯಪ್ಪ ನನ್ನ ವೀಡಿಯೋ ವೈರಲ್ ಆಗಲಿ ಅಂದ್ಬಿಟ್ಟು ಇಷ್ಟು ಉದ್ದ ಟ್ಯಾಕ್ಸ್ನ ಹಾಕಿರ್ತೀರ, ಅದು ತಪ್ಪು ಫ್ರೆಂಡ್. ನೀವು ಏನು ಮಾಹಿತಿ ಕೊಟ್ಟಿರ್ತೀರೋ ಅದೇ ಥರ ವೀಡಿಯೋಗೆ ಟ್ಯಾಕ್ಸ್ಗಳಿರಬೇಕು. ವಿಡಿಯೋದ ಒಳಗಡೆ ಏನು ಮಾಹಿತಿ ಇರುತ್ತೋ ಆ ಟ್ಯಾಕ್ಸ್ ಇದ್ರೇ ಫ್ರೆಂಡಲ್ಲಿ ನಿಮಗೆ ಮೋನೋಗೆ ಅಪ್ಲೈ ಮಾಡೋದಕ್ಕೆ ಎಲಿಜಿಬಿಲಿಟಿ ಅಂತ ಬರೋದು ಫ್ರೆಂಡ್. ಇಲ್ಲ ಅಂದರೆ ಅದು ಆಗಲ್ಲ. ಮೂರನೇ ಪಾಯಿಂಟು ಫ್ರೆಂಡ್. ನೆಕ್ಸ್ಟು ಫ್ರೆಂಡ್, ಇದು ನೀವು ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿರ್ತೀರಲ್ವ, ಅಪ್ಲೋಡ್ ಮಾಡಿದಾಗ ವ್ಯೂಸ್ಗಳು ತುಂಬಾ ಸಬ್ಸ್ಕ್ರೈಬ್ಸ್ಗಳು ಬಂದ್ಬಿಟ್ಟಿರುತ್ತೆ. ಮೋನೋಗೆ ಅಪ್ಲೈ ಮಾಡೋಣ ಅಂತ ಅಪ್ಲೈ ಮಾಡಿಬಿಟ್ಟಿರ್ತೀರ. ಅಲ್ಲೂ ರೀಯೂಸ್ ಕಂಟೆಂಟ್ ಬರೋದು ತುಂಬಾ ಚಾನ್ಸಸ್ ಇರುತ್ತೆ. ನಾನು ಒಂದೇ ಹೋದ ವೀಡಿಯೋದಲ್ಲಿ ಹೇಳಿದ್ದೀನಿ, ಬೇಕಿದ್ರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ನೀವು ಅಷ್ಟು ವರ್ಷಗಳಿಂದಲೇ ಕಾಯ್ಕೊಂಡಿರ್ತೀರ. ಒಂದು ಎರಡು ನಿಮಿಷ ಹೋಗಿ ನಿಮ್ಮ ವೀಡಿಯೋನೆಲ್ಲ ಎಲ್ಲ ಕರೆಕ್ಷನ್ ಕರೆಕ್ಷನ್ ಮಾಡ್ಕೊಳ್ಳಿ. ಈಗ ಪರೀಕ್ಷೆಯಲ್ಲಿ ಹೆಂಗೆ ನೀವು ಬರೀತೀರೋ, ಅಲ್ಲಿ ನೀವು ಅಪ್ಲೈ ಮಾಡ್ತೀರೋ, ನೀವು ಪರೀಕ್ಷೆಯಲ್ಲಿ ಹೆಂಗೆ ಕೂತು ತಿಂಗ್ಳಾನ್ಗಂಟ್ಲೆ ಓದಿ ನೀವು ಪರೀಕ್ಷೆ ಬರೆದ್ಬಿಟ್ಟು ಅರ್ಧ ಗಂಟೆ ಪರೀಕ್ಷೆ ಬರೆದ್ಬಿಟ್ಟು ಬರ್ತೀರ, ಅದು ಬರೋ ತನಕ ಕಾಯಲೇಬೇಕಲ್ವಾ? ಎಕ್ಸಾಮ್ ಹೇಗೋ ಯೂಟ್ಯೂಬ್ ಕೂಡ ಹಾಗೇನೆ. ನೀವು ಅಷ್ಟು ದಿನದಿಂದ ಏನೇ ಶ್ರಮಪಟ್ಟು ವೀಡಿಯೋ ಎಡಿಟಿಂಗ್ ಮಾಡಿ ಕಷ್ಟಪಟ್ಟು ವೀಡಿಯೋ ಅಪ್ಲೋಡ್ ಮಾಡಿ ನೀವು ಮೋನೋ ಅಪ್ಲೈ ಮಾಡ್ತೀರಾ, ಅದು ಬರೋ ತನಕ ಕಾಯಬೇಕು. ಅದನ್ನು ಎರಡು ಮೂರು ನಿಮಿಷ ಚೆಕ್ ಮಾಡ್ಕೊಬಿಡಿ ನಿಮ್ಮ ವೀಡಿಯೋಗಳು ಏನೇನು ತಪ್ಪು ಮಾಡ್ಕೊಂಡಿದ್ದೀರಾ, ಡಿಸ್ಕ್ರಿಪ್ಷನ್ ಕರೆಕ್ಟಾಗಿದೆಯಾ, ನಾನೇನಾದರೂ ತಪ್ಪಾಗಿ ಏನಾದರೂ ಬರ್ತಿದ್ದೀನಾ, ಅಥವಾ ಕಾಪಿರೈಟ್ ವೀಡಿಯೋ ಇದ್ರೂ ನಾನು ಮೋನೋಗೆ ಅಪ್ಲೈ ಮಾಡ್ತಾಯಿದ್ದೀನಾ, ಅಥವಾ ಇನ್ನೊಂದು ಫ್ರೆಂಡ್ ಲಾಂಗ್ ವೀಡಿಯೋದಲ್ಲಿ ಫ್ರೆಂಡ್ ನೀವು ವೀಡಿಯೋನ ಅಪ್ಲೋಡ್ ಮಾಡಿರ್ತೀರ. ಅಪ್ಲೋಡ್ ಮಾಡಿದಾಗ ನೀವು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಕೊಟ್ಟಿರ್ತೀರ, ಅದು ನಿಮಗೆ ಕಾಪಿರೈಟ್ ಅಂತ ಬಂದಿರುತ್ತೆ, ಕೃತಿ ಸೌಮ್ಯ ಅಂತ ಬಂದಿರುತ್ತೆ. ಚೆಕ್ ಮಾಡ್ಕೊಳ್ಳಿ ಬೇಕಿದ್ರೆ. ಅದರಲ್ಲಿ ನೀವು ಇಂಗ್ಲೀಷಲ್ಲಿ ಕುಂಡ್ರಿಸ್ಕೊಂಡಿದ್ರೆ ಸೆಟ್ಟಿಂಗ್ಸು ಅಲ್ಲಿ ಕಾಪಿರೈಟ್ ಅಂತ ಬರುತ್ತೆ. ಕನ್ನಡದಲ್ಲಿ ನೀವೇನಾದರೂ ಸೆಟ್ಟಿಂಗ್ಸ್ನ ಭಾಷೆನ ಕುಂಡ್ರಿಸ್ಕೊಂಡಿದ್ರೆ ನಿಮಗೆ ಕೃತಿ ಸೌಮ್ಯ ಅಂತ ಬರುತ್ತೆ. ಕೃತಿ ಸೌಮ್ಯ ಅಂತ ಬಂದ್ರೂ ಅದು ಕಾಪಿರೈಟಿಂಗ್ ಅಂತಲೇ ಅರ್ಥ. ನೀವು ಈ ಕೂಡಲೇ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ಹೋಗಿ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್, ಕಾಪಿರೈಟ್ ನಿಮಗೆ ಬಂದಿದೆಯೋ ಇಲ್ವೋ. ಮೋನೋಗೆ ಅಪ್ಲೈ ಮಾಡೋರೆಲ್ಲ ಈ ವಿಡಿಯೋ ನೋಡಲೇಬೇಕು, ತುಂಬಾ ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು ಫ್ರೆಂಡ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವೀಡಿಯೋಗೋಸ್ಕರ ಕಾಯ್ತಾ ಇರಿ. Thank you for watching friend.